ಯಾಕೋ ರಾಜಣ್ಣ ಅವರು ಮತ್ತೆ ಕೇಳ್ತಾ ಇದಾರಲ್ಲ ಸರ್, ಮೊನ್ನೆ ಇಲ್ಲ ಆರ್ ಎಸ್ ಎಸ್ ವಿಚಾರ ಅಂತ ಬಂದಾಗ ಈ ಮುಸ್ಲಿಂ ರೋಡಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಅವರು ಕೂಡ ಪರ್ಮಿಷನ್ ತಗೊಂಡ್ಬಿಡ್ತಾರ ಅನ್ನುವಂತ ಮಾತುಗಳನ್ನೆಲ್ಲವೂ ಕೂಡ ಮಾತಾಡಿದಾರೆ ಸರ್.
ಏನು ನಾನು ಅದನ್ನು ಗಮನಿಸಿದ್ದೀನಿ, ನಾನು ನಾನು ಗಮನಿಸಿದ್ದೀನಿ.
ತಮಗೂ ಸಲಹೆ ಕೊಟ್ಟಿದ್ದಾರೆ ತಮಗೂ ಸಲಹೆ ಕೊಟ್ಟಿದ್ದಾರೆ ಸರ್, ಬೇರೆ ಕ್ಷೇತ್ರದಿಂದ ನಿಮಗೆ ರಿಸರ್ವ್ ಜನರಲ್ ಕ್ಷೇತ್ರದಲ್ಲಿ.
ಹೌದು, ಬಹಳ ಎಲ್ಲ ಬಹಳ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವರು ಎಂಬತ್ನಾಲ್ಕರಲ್ಲಿ, if I remember correctly, K H Ranganath ಅವರು ಚಿತ್ರದುರ್ಗದಲ್ಲಿ ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಂತರು. ಅವರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಲ್ಲಬೇಕು ಅನ್ನೋದು ಸ್ವಾಭಾವಿಕವಾಗಿ ಒಬ್ಬ ಶೆಡ್ಯೂಲ್ ಕಾಸ್ಟ್ ಲೀಡರ್ ಆಗಿ. ಆದರೆ ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಂತು ಪಾರ್ಲಿಮೆಂಟಲ್ಲಿ ಗೆದ್ರು. ಈಗ ರಾಜಣ್ಣ ಅವರು ಮಧುಗಿರಿ ಕ್ಷೇತ್ರ ಜನರಲ್ ಆಯಿತು, ನಾನೇ ಇಪ್ಪತ್ತು ವರ್ಷ ನಾನೇ ಪ್ರತಿನಿಧಿಸ್ತಿದ್ದೆ, ಜನರಲ್ ಆಯಿತು. ನಾನು ಪಕ್ಕದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗೆ ಕೊರಟಗೆರೆಗೆ ಬಂದೆ. ರಾಜಣ್ಣ ಅವರು ಅಲ್ಲಿಗೆ ಕೇಳಿದ್ರು, ಮಧುಗಿರಿಗೆ ಜನರಲ್ ಆಯ್ತಲ್ಲ, ಅವರು ಎಸ್ ಟಿ ಸಮುದಾಯ ಆದರೂ ಕೂಡ ಅವರು ಜನರಲ್ಕ್ಕೆ ಕೇಳಿದ್ರು, ಟಿಕೆಟ್ ಕೊಟ್ಟರು, ಪಕ್ಷ ಗೆದ್ರು. ಈಗ ನನಗೆ ಅವರು ಸಲಹೆ ಕೊಟ್ಟಿದ್ದಾರೆ, ಅದೇ ತರ ನೀವು ಮಾಡಿ, ಸೊ that ಇನ್ನೊಂದು ಸೀಟು ಬಂದ್ರೆ ಶೆಡ್ಯೂಲ್ ಕಾಸ್ಟ್ ಸೀಟಿಗೆ ಬಿಟ್ಕೊಟ್ರು ಅವರು ಗೆದ್ದು ನೀವು ಗೆದ್ರೆ ಇನ್ನೊಂದು ಶೆಡ್ಯೂಲ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಆ ಉದ್ದೇಶದಲ್ಲೇ ಹೇಳಿದ್ದಾರೆ. ಆಗ್ಬೋದು, ನನಗೆ ಮಧುಗಿರಿಗೆ ವಾಪಸ್ ಹೋಗೋದಕ್ಕೂ ಅವಕಾಶ ಇದೆ ನನಗೆ, ಅದರಿಂದ ಅಲ್ವಾ ಮಧುಗಿರಿಗೆ ಎಲ್ಲ ಅಪೇಕ್ಷೆ ಪಡ್ತಾರೆ ಮಧುಗಿರಿಗೆ ಬನ್ನಿ ಅಂತ ಅಂತ.
ಪ್ರತಿಸ್ಪರ್ಧಿಗಳಾಗ್ಬಿಡ್ತೀರಾ ಸರ್? ಪ್ರತಿಸ್ಪರ್ಧಿಗಳೇನಾದ್ರು ಆಗ್ಬಿಡ್ತೀರಾ?
ಏನಿಲ್ಲ ರೀ, ಆ ಥರ ಏನಿಲ್ಲ. ಅವ್ರು ಹೇಳಿದ್ದಾರೆ, ಒಂದು ಒಂದು ಒಳ್ಳೆ ಸಲಹೆ ಹೇಳಿದ್ದಾರೆ. ಅವ್ರದ್ದು ಉದ್ದೇಶ ಬಹುಶಃ ತುಮಕೂರಿಗೆ ನಾನು ಹೆಚ್ಚು ಈಗ ತುಮಕೂರಿಗೆ ಓಡಾಡ್ತಾ ಇದ್ದ, ದಸರಾ ಎಲ್ಲ ಮಾಡಿದ್ವಿ, ಅದಕ್ಕೆ ತುಮಕೂರಲ್ಲಿ ನಿಲ್ಲಿ ಅಂತ ಅನ್ನೋ ತರ ಏನೋ ಹೇಳಿರ್ಬೋದೇನೋ ಗೊತ್ತಿಲ್ಲ, ನಾನಿನ್ನೂ ಮಾತಾಡಿಲ್ಲ. It's a good good suggestion.
Tumakuru city.